ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ನೋಡಿ ಈ ಎಲೆಯನ್ನು ನಮ್ಮ ಕಡೆ ಈ ಕಡೆ ಬನ್ನಿ ಎಲೆ ಅಂತ ಕರೀತಾರೆ, ಮರದಲ್ಲಿದ್ದರೆ ಬನ್ನಿ ವೃಕ್ಷ ಅಂತ ಕರೀತಾರೆ. ನಾನು ನಮ್ಮ ಮರ ಒಂದಿತ್ತು, ಅದರಲ್ಲಿ ಕ ಕಡೆಗಾಲಲ್ಲಿ ಬಂದಿರೋದನ್ನು ನಾನು ಕತ್ತರಿಸ್ಕೊಂಡು ಗಾಳಿ ಕಾಲ ಅಂತ ಹೇಳ್ಬಿಟ್ಟು ಬಂದಿರುತ್ತೇನೆ. ಈ ಗಿಡದ ಪ್ರತೀತಿ ಏನಪ್ಪ ಅಂದರೆ, ಪುರಾಣ ಪುರಾಣದಲ್ಲಿ ಹೇಳುವ ಹಾಗೆ ಪಾಂಡವರು ವನವಾಸವನ್ನು ಮುಗಿಸಿಕೊಂಡು ಏನು ಅಜ್ಞಾತವಾಸಕ್ಕೆ ಹೋಗ್ತಾರೆ. ಆಗ ತಮ್ಮ ಶಸ್ತ್ರಾಸ್ತ್ರಗಳೇನಿರುತ್ತೆ ಅದನ್ನೆಲ್ಲಿಡುವುದು ಅಂತ ಯೋಚನೆ ಮಾಡುವಾಗ ಈ ಮರ ಕಾಣಿಸುತ್ತೆ, ಈ ಬನ್ನಿ ಮರ. ಬನ್ನಿ ಮರದಲ್ಲಿ ಬಿಳಿ ಬಟ್ಟೆಯಲ್ಲಿ ಶವದಾಕಾರ ರೂಪದಲ್ಲಿ ಯಾರಿಗೂ ಕಾಣಿಸದೆ ನಮ್ಮನ್ನು ಒಂದು ವರ್ಷ ಕಾಪಾಡಪ್ಪ ಅಂತ ಹೇಳ್ಬಿಟ್ಟು ಈ ಬನ್ನಿ ಮರದಲ್ಲಿ ತಮ್ಮ ಶಸ್ತ್ರಾಸ್ತ್ರಗಳನ್ನು ಬಿಳಿ ಬಟ್ಟೆಯಲ್ಲಿ ಸುತ್ತಿ ಶವದಾಕಾರದಲ್ಲಿ ಬಚ್ಚಿಟ್ಟು ಹೋದರು ಎನ್ನುವ ಪ್ರತೀತಿ ಇದೆ. ಆದ ಕಾರಣದಿಂದ ಈ ಗಿಡಕ್ಕೆ ವಿಶಿಷ್ಟವಾದ ಪ್ರಾಮುಖ್ಯತೆ ಇದೆ. ವಿಜಯದೋಷ ವಿಜಯದಶಮಿ ದಿನ ವಿಜಯದ ಸಂಕೇತವಾಗಿ ಈ ಗಿಡಕ್ಕೆ ಏನು ಪೂಜೆ ಮಾಡುತ್ತೇವೆ. ಆ ದಿನ ಈ ಎಲೆಯನ್ನು ಕಿತ್ತುಕೊಂಡು ಬಂದು ನಮ್ಮ ಮನೆಯಲ್ಲಿ ಇಟ್ಟುಕೊಂಡ್ರೆ ನಮಗೆ ವಿಜಯ ಸಾಧಿಸುತ್ತೆ ಅಂತ ಹೇಳ್ಬಿಟ್ಟು ಹಿರಿಯರು ಹೇಳಿದ್ದಾರೆ. ಅದನ್ನೇ ಪಾಲಿಸುತ್ತಾ ಬಂದಿದ್ದೇವೆ. ಇದು ಇದು ಈ ಗಿಡದ ಕತೆ. ಇದು ವೃಕ್ಷಕದಲ್ಲಿ ಏನು ಕಲ್ಪವೃಕ್ಷ ಅಂತ ಏನೇನು ಕರಿತೀವಿ, ಆ ಕಲ್ಪವೃಕ್ಷ ಸಾಲಿಗೆ ಸೇರುತ್ತೆ ಅನ್ನೋದು ಹೇಳುತ್ತೆ ಅಂತ ಪುರಾಣ ಹೇಳುತ್ತೆ. ದಯವಿಟ್ಟು ನಮ್ಮ ಕಡೆ ಕೋಲಾರ ಜಿಲ್ಲೆ ಈ ಕಡೆ ಎಲ್ಲನೂ ಬನ್ನಿ ವೃಕ್ಷ ಅಂತ ಕರೀತಾರೆ, ಕರ್ನಾಟಕ ಎಲ್ಲ ಬನ್ನಿ ವೃಕ್ಷ ಅಂತ ಕರೀತಾರೆ. ಇನ್ನೇನಾದರೂ ಹೆಸರಿದ್ದು ಇದರ ಪ್ರಾಮುಖ್ಯತೆ ಇದ್ದರೆ ತಿಳಿಸಿ ನೋಡಿ. ನೋಡಿದ್ರಲ್ಲ, ನಮಸ್ತೆ.